ಚಿಂತಾಮಣಿ ತಾಲೂಕು ಶ್ರೀ ಕ್ಷೇತ್ರ ಕೈವಾರದಲ್ಲಿನ ಶ್ರೀ ಸಾಯಿ ಜ್ಯೋತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಇಸಿಒ ರಾಜಣ್ಣ ಮತ್ತಿತರರು ಉದ್ಘಾಟನೆ ಮಾಡಿದರು. ಸ್ಮಾರ್ಟ್ ಸಿಟಿಗೆ ಆಧುನಿಕ ತಂತ್ರಜ್ಞಾನ ಬಳಕೆ, ರಚನೆ ತೋರಿಸುವ ಮಾದರಿ, ದೂರದ ವಸ್ತುಗಳನ್ನು ದೊಡ್ಡದಾಗಿ ತೋರಿಸುವ ದೂರದರ್ಶಕ, ಮಳೆ ನೀರು ಕೊಯ್ಲು ಮಾದರಿ, ನಾನಾ ಕೃಷಿ ಕುರಿತು ಮಾಹಿತಿ. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರದಲ್ಲಿರುವ ಶ್ರೀ ಸಾಯಿ ಜ್ಯೋತಿ ಸ್ಕೂಲ್ ಶಾಲೆ ಆವರಣದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಕಂಡುಬಂದ ದೃಶ್ಯಗಳು. ವಿಜ್ಞಾನ ಕ್ಷೇತ್ರದ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ವಸ್ತು ಪ್ರದರ್ಶನದಲ್ಲಿ ಶ್ರೀ ಸಾಯಿ ಜ್ಯೋತಿ ಶಾಲಾ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಇನ್ನೂರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಇನ್ನೂರು ವಸ್ತು ಪ್ರದರ್ಶನ ನೋಡುಗರನ್ನು ಹೊಸ ಲೋಕಕ್ಕೆ ಕರೆದೊಯ್ಯುವ ಜೊತೆಗೆ ಜ್ಞಾನ ಹೆಚ್ಚಿಸುವಲ್ಲಿ ಯಶಸ್ವಿಯಾಯಿತು. ತಾಂತ್ರಿಕವಾಗಿ ಬೆಳೆಯುತ್ತಿರುವ ಇಂದಿನ ಯುಗವನ್ನು ಜ್ಞಾನದ ಯುಗ. ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಕ್ಷರಾಭ್ಯಾಸ ಇದ್ದರೆ ಸಾಕಾಗದು, ಜೊತೆಗೆ ಜ್ಞಾನದ ಅವಶ್ಯಕತೆ ಇಂದಿನ ದಿನಗಳಲ್ಲಿ ಹೆಚ್ಚಾಗುತ್ತಿದೆ. ಅದರಲ್ಲೂ ಮಕ್ಕಳಿಗೆ ವಿಜ್ಞಾನ ಶಿಕ್ಷಣದ ಬಗ್ಗೆ ಅಭಿರುಚಿ ಬೆಳೆಸುವುದು ಅತ್ಯವಶ್ಯಕವಾಗುತ್ತದೆ. ಈ ನಿಟ್ಟಿನಲ್ಲಿ ಆಯೋಜಿಸಿದ್ದ ವಸ್ತು ಪ್ರದರ್ಶನ ಮಕ್ಕಳ ಪ್ರತಿಭೆ ಅನಾವರಣಕ್ಕೊಂದು ಉತ್ತಮ ವೇದಿಕೆಯಾಗಿತ್ತು ಎಂದು ಶಿಕ್ಷಣ ಇಲಾಖೆಯ ರಾಜಣ್ಣರವರು ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಭಾಗವಹಿಸಿದ್ದ ಈ ವಸ್ತು ಪ್ರದರ್ಶನದಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದ ಪರಮಾಣುಗಳ ರಚನೆ, ವಿದ್ಯುತ್ ಕಾಂತೀಯ ಕ್ರೇನ್, ಪರಿಸರ ಮಾಲಿನ್ಯ ನಿಯಂತ್ರಣ, ರಕ್ತ ಶುದ್ಧೀಕರಣ ರಕ್ತ ಶುದ್ಧೀಕರಣ, ಸ್ವಯಂಚಾಲಿತ ಗಡಿ ಕಾಯುವ ಯಂತ್ರ, ನೀರಿನ ಮಟ್ಟ ಸೂಚಕ, ಸ್ವಯಂಚಾಲಿತ ಹನಿ ನೀರಾವರಿ ಪದ್ಧತಿ ಸೇರಿದಂತೆ ನಾನಾ ಬಗೆಯ ಮಾದರಿ ಪ್ರದರ್ಶನ ಆಕರ್ಷಕವಾಗಿತ್ತು. ಆಧುನಿಕತೆ ಬೆಳೆದಂತೆ ಮಳೆ ಪ್ರಮಾಣ ಕಡಿಮೆಗೊಂಡು ನೀರಿನ ಅಭಾವ ಉದ್ಭವಿಸುತ್ತಿರುವ ಇಂದಿನ ದಿನಗಳಲ್ಲಿ ಮಳೆ ನೀರು ಕೊಯ್ಲು ವಿಧಾನದಿಂದ ಮಳೆ ನೀರು ಸಂಗ್ರಹಣೆ ಮೂಲಕ ನೀರಿನ ಕೊರತೆ ನೀಗಿಸುವ ಕುರಿತು ಶ್ರೀ ಸಾಯಿ ಜ್ಯೋತಿ ಶಾಲೆ ವಿದ್ಯಾರ್ಥಿಗಳು ತಯಾರಿಸಿದ್ದ ಮಳೆ ನೀರು ಕೊಯ್ಲು ಮಾದರಿಯ ಪ್ರದರ್ಶನದಲ್ಲಿ ಗಮನ ಸೆಳೆಯಿತು. ಇಂಥ ವಸ್ತು ಪ್ರದರ್ಶನ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗುತ್ತದೆ. ಮಕ್ಕಳು ಕೇವಲ ಪುಸ್ತಕದ ಹುಳುಗಳಾದರೆ ಪ್ರಯೋಜನವಿಲ್ಲ, ಜ್ಞಾನಕ್ಕೂ ವಿಸ್ತರಿಸಿದಾಗ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಹೊರಬರುತ್ತದೆ ಎಂಬುದಕ್ಕೆ ಈ ವಸ್ತು ಪ್ರದರ್ಶನ ಸಾಕ್ಷಿಯಾಗಿತ್ತು. ವಸ್ತು ಪ್ರದರ್ಶನ ವೀಕ್ಷಿಸಿದ ಪ್ರತಿಯೊಬ್ಬರೂ ಪ್ರತಿಭೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಎಂದು ಶಾಲೆಯ ಸಂಸ್ಥಾಪಕರಾದ ವಾಸುದೇವರವರು ತಿಳಿಸಿದ್ದಾರೆ.
ನಮಸ್ಕಾರ. ಇವತ್ತಿನ ದಿವಸ ಸಾಯಿ ಜ್ಯೋತಿ ವಿದ್ಯಾಸಂಸ್ಥೆ ಕೈವಾರದಲ್ಲಿ ಮಕ್ಕಳಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಅಥವಾ ಏನು scienceexibition ಅಂತ ಏನು ಕರೀತೀವಿ, ಆ ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥ ಈ ಸಂಸ್ಥೆಯ ಆಡಳಿತ ಮಂಡಳಿ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಆಡಳಿತ ಮಂಡಳಿ ಎಲ್ಲ ಸದಸ್ಯರೇ, ಈ ಶಾಲೆಯ ಶಿಕ್ಷಕ ವರ್ಗದವರೇ, ಎಲ್ಲ ಪೋಷಕರೇ, ವಿಶೇಷವಾಗಿ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಮಾಧ್ಯಮ ಮಿತ್ರರೇ, ಗ್ರಾಮಾಂತರ ಪ್ರದೇಶದಲ್ಲಿ ಕಟ್ಟಿ ಬೆಳೆಸುವಂಥದ್ದು ಬಹಳ ಕಷ್ಟ ಇತ್ತೀಚಿನ ದಿವಸದಲ್ಲಿ. ಮತ್ತು ವಿಶೇಷವಾಗಿ ಏನಾಗಿದೆ ಅಂತಂದರೆ, ಎಲ್ಲ ಪೋಷಕರಿಗೂ ಸಹ ಆಂಗ್ಲ ಭಾಷಾ ವ್ಯಾಮೋಹ.
ಆಂಗ್ಲ ಭಾಷೆ ಇಲ್ಲ ಅಂತಂದಾಗ ಇಂಗ್ಲಿಷ್ is international language ಅಂತ ನಾವು ಏನು ಕರೀತೀವಿ, ಅದರ ವ್ಯಾಮೋಹದಿಂದ ಈ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಆಂಗ್ಲ ಭಾಷೆನ ಇದು ಏನಾಗಿದೆಯಪ್ಪ ಅಂತಂದರೆ ಗಣಿತ ಮತ್ತು ಆಂಗ್ಲ ಭಾಷೆ ಕಬ್ಬಿಣದ ಕಡಲೆ ಅಂತ. ಆ ಕಬ್ಬಿಣ ಕಡಲೆ ಆಗಿದ್ರೆ ಏನು ಪ್ರಯೋಜನ, ತಿನ್ನಕ್ಕೆ ಅನುಕೂಲ ಆಗೋದಿಲ್ಲ ಅಂತ ವಾತಾವರಣದಲ್ಲಿ ಈ ಮಕ್ಕಳಿಗೆ ಸಣ್ಣ ವಯಸ್ಸಿನಿಂದಾನೇ ಮಾತೃಭಾಷೆಯ ಜೊತೆಗೆ ಈ ಆಂಗ್ಲ ಭಾಷೆಯನ್ನು ಕಲಿಸ್ತಾ ಇರೋದಕ್ಕೆ ಇಲಾಖಾ ಪರವಾಗಿ ಮೊದಲಿಗೆ ಆ ಸಂಸ್ಥೆಯವರಿಗೆ ಅಭಿನಂದಿಸ್ತಾ ಇದ್ದೀವಿ. ನಂತರ ಈ ಮಕ್ಕಳಲ್ಲೇ ಈಗಾಗಲೇ ನಾನು ಇದು ಮೂರನೇ ಕಾರ್ಯಕ್ರಮಕ್ಕೆ ಶಾಲೆಗೆ ಆಗಮಿಸ್ತಾ ಇರುವಂಥದ್ದು ಸೈನ್ಸ್ ಎಕ್ಸಿಬಿಷನ್ಗೆ. ಇವರ ಒಂದು ಪ್ರತಿಭೆ ಇವಾಗಿಂದನೂ ಈಗ ಬಹಳಷ್ಟು ತಂತ್ರಗಾರಿಕೆ ಯುಗ ಆಗಿರೋದ್ರಿಂದ ಈ ಟೆಕ್ನಾಲಜಿಯಲ್ಲಿ ಅವ್ರು ಇಂಪ್ರೂವ್ ಆಗಬೇಕಾಗಿದೆ. ಇವತ್ತಿನ ದಿವಸ ಸಣ್ಣ ಮಕ್ಕಳು ಈಗ ಬಹಳಷ್ಟು ವಿಚಾರಗಳನ್ನ ಒಂದು ಆಕ್ಟಿವಿಟಿಯನ್ನು ತಗೊಂಡು ಪಾರ್ಟ್ ಆಫ್ ಸ್ಪೀಚ್ ಅಂದಾಗ ಅದರಲ್ಲಿ ಸ್ಪೆಸಿಫಿಕ್ ಆಗಿ ಇಂತಿಷ್ಟು ಇದೆ. ಆವಾಗ ಮೂರು ವರ್ಷದ ವಿದ್ಯೆ ನೂರು ವರ್ಷ ಅಂತ ನಾವ್ ಏನ್ ಹೇಳ್ತೀವೋ ಅಲ್ಲಿ ಕಲ್ತಿರುವಂತ ಅಂಶ ಬಹಳಷ್ಟು ಆ ಮಕ್ಕಳಲ್ಲಿ ಮನದಟ್ಟಾಗಕ್ಕೆ ಇದು ಪೂರಕ ಆಗ್ತದೆ. ಮಾಡಿ ನೋಡಿ, ನೋಡಿ ಕಲಿ ಅಂತ ಕೈಯಿಂದ ಮಾಡುವಂಥದ್ದು ಮಾದರಿಯಾಗಿ ನಾವು ಮಾಡಿದೀವಿ ಅಂತಂದ್ರೆ ಅದು ಶಾಶ್ವತವಾಗಿ ಕಲಿಕೆ ನಮ್ಮಲ್ಲಿ ಆ, ನೆಲೆ ನೆಲೆಯೂರಿರ್ತದೆ. ಆ ಒಂದು ದೃಷ್ಟಿಯಿಂದ ಇವತ್ತು ಸ್ವತಃ ಮಕ್ಕಳೇ ತಯಾರು ಮಾಡಿರೋದು, ಪೋಷಕರ ನೆರವು ತಗೋಬಹುದು, ಇಲ್ಲ ಸಹಪಾಠಿಗಳ ನೆರವನ್ನು ತಗೊಂಡು ಬಹಳ ಯಶಸ್ವಿಯಾಗಿ ಈ ಆಕ್ಟಿವಿಟೀಸ್ನ ಮಾಡಿಸ್ತಾ ಇದ್ದಾರೆ. ಸಂತೋಷ. ಇದರಲ್ಲಿ ನಾನು ಇನ್ನೊಂದು ಸಲಹೆಯನ್ನು ಕೊಡೋಕೆ ಇಲ್ಲಿ ಇಷ್ಟಪಡ್ತೀನಿ. ಸ್ವಲ್ಪ ಹಾರ್ಡಾಗಿ ಹೆಚ್ಚು ದಿವಸ ಇರುವಂಥದ್ದು ಈ ಮಕ್ಳು ಇದನ್ನೆಲ್ಲ ತರಬೇಕಾದ್ರೆ ಸ್ವಲ್ಪ ರಿಸ್ಕೇನೆ. ಈ ಥರ್ಮಲ್ ಸೀಟ್ಸ್ ಇದನ್ನೆಲ್ಲ ಮೊದಲು ಜಾಸ್ತಿ ನಾವು ಬಳಕೆ ಮಾಡ್ತಾ ಇದ್ವಿ, ಜಸ್ಟ್ ಅದು ಡೆಕೋರಮ್ ಅಷ್ಟೇನೆ. ಅದನ್ನ ಎತ್ಕೊಂಡು ಬರ್ಬೇಕಾದ್ರೆ ಪೋಷಕರಿಗೂ ಶ್ರಮ, ಮಕ್ಕಳಿಗೂ ಶ್ರಮ. ಒಂದು ಹಾರ್ಡ್ ಆಗಿರುವಂಥ ಸೀಟಲ್ಲಿ ಅದನ್ನ ನಾವು ಮಾಡಿದೀವಿ ಅಂತಂದ್ರೆ ಇನ್ನ ಸರಳವಾಗಿರ್ತವೆ. ಅದು ಏನು ಉದುರೋಗೋದು, ಇದು ಮುರಿದೋಗೋದು ಆ ಥರ ಆಗಕ್ಕಿಲ್ಲ. ಮಗು ಅಷ್ಟೆಲ್ಲ ಶ್ರಮ ಪಟ್ಟು ಅದನ್ನ ಮಾಡಿದೆ ಅಂತಂದಾಗ ಅದು ಹೋಯ್ತು ಅಂದ್ರೆ ಆ ಮಗುಗೆ ಎಲ್ಲೋ ಒಂಥರ ಬೇಸರ ಆಗ್ತದೆ ಮಾನಸಿಕವಾಗಿ. ಆ ಪೋಷಕರಿಗೂ ಶ್ರಮ ಇರ್ತದೆ, ಗಾಳಿಗೆ ಅದನ್ನ ಎತ್ಕೊಂಡು ಬರೋಕ್ಕಾಗಲ್ಲ, ಮಾಡೋಕ್ಕಾಗೋದಿಲ್ಲ. ಅಂತ ಆಕ್ಟಿವಿಟೀಸ್ಗೆ ಟೀಚರ್ಸ್ ದಯವಿಟ್ಟು ಏನ್ ಮಾಡಿದೀರಾ ಅಂತ ವೇಸ್ಟೇಜಲ್ಲೇ ನಾವು ತಯಾರು ಮಾಡಿಸ್ಬೇಕು. Low cost and no cost, ಕಾಸ್ಟೇ ಇರಬಾರ್ದು ಮತ್ತೆ ಲೋ ಕಾಸ್ಟ್, ಅದರಲ್ಲಿ ಆಕ್ಟಿವಿಟೀಸ್ ಬೇಸ್ಡ್ ಆಗಿ ಮಾಡುವಂಥದ್ದಕ್ಕೆ ನೀವು ಒತ್ತು ಕೊಡಬೇಕು. ಇವತ್ತು ಲೋ ಕಾಸ್ಟ್ ಅಂದ್ರೆ ಕಾಸ್ಟೇ ಇಲ್ದಿರ ತೆಂಗಿನ ಚಿಪ್ಪುಗಳಂತೆ ಅಂಥದ್ರಲ್ಲೆಲ್ಲಾನು ಮಾಡುವಂಥದ್ದು. ಆಮೇಲೆ ಲೋ ಕಾಸ್ಟ್, ಕಡಿಮೆ ಬೆಲೆಯಲ್ಲಿ ಏನು ಆಗ ಒಂದು ಆಕ್ಟಿವಿಟಿ ಮಾಡ್ಬೇಕಂತ ಹೇಳ್ಬಿಟ್ಟು ಅಪ್ಪ ಹತ್ರ ಇಷ್ಟು ಇಸ್ಕೊಡಿ, ಇಲ್ಲ ನೀವು ಇಷ್ಟೆಲ್ಲ
ನಮ್ಮ ಸಾಯಿ ಜ್ಯೋತಿ ಶಾಲೆಯ ಆವರಣದಲ್ಲಿ ಎಲ್ಲ ಶಿಕ್ಷಕ ವೃಂದದ ಒಂದು ಸಹಕಾರದೊಂದಿಗೆ ಹಾಗೂ ಪೋಷಕರ ಒಂದು ಪ್ರೋತ್ಸಾಹದೊಂದಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಅಂದರೆ ಇದು ಕೇವಲ ವಿಜ್ಞಾನಕ್ಕೆ ಮಾತ್ರ ಸೀಮಿತ ಇಲ್ಲ. ಮಗು ಎಲ್ಲ ರೀತಿಯಾದಂತಹ ಒಂದು ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂತಹ ಒಂದು ವಾತಾವರಣ, ಅವರು ಕಲ್ತಿರ್ತಕ್ಕಂಥ ವರ್ಷ ಇಡೀ ಕಲ್ತಿರ್ತಕ್ಕಂತಹ ಒಂದು ಎಲ್ಲ ಭಾಗಗಳಿಂದನೂ ಆಯ್ದ ಒಂದು ಪ್ರಕ್ರಿಯೆ, ಆಯ್ದ ಒಂದು ಆ, ಅವರ ಒಂದು ಕಲಿಕಾ ಒಂದು ಎಕ್ಸ್ಪರಿಮೆಂಟ್ಸ್ನ ತೋರಿಸೋ ಮೂಲಕ ಅವರ ಒಂದು ಕೌಶಲ್ಯ, ಅಂದರೆ ಯಾವ ರೀತಿಯಾದಂತಹ ಒಂದು ನಮ್ಮ ಶಿಕ್ಷಣ ಕಲಿಸಿದ್ದೀವಿ, ಅವರು ಯಾವ ರೀತಿಯಾದಂತಹ ಒಂದು ಎಕ್ಸಿಬಿಷನ್ಸ್ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತೋರಿಸಿಕೊಡ್ಲಿಕ್ಕೆ, ಮತ್ತೆ ನಮ್ಮ ಶಿಕ್ಷಕರು ಏನು ಕಲಿಸಿದ್ದಾರೆ ಅವರು ಒಂದು ಮೈಂಡಲ್ಲಿ ಉಳಿಲಿಕ್ಕೆ ಈ ಒಂದು ಸೈನ್ಸ್ ಎಕ್ಸಿಬಿಷನ್ ಅಂತಕ್ಕಂಥದ್ದು ತುಂಬಾ ಒಂದು ತಳಪಾಯದ ಅಡಿಪಾಯ ಅಂತ ಹೇಳ್ಬಿಟ್ಟು ಈಗ ಈಗಾಗಲೇ ರಾಜಣ್ಣ ಅವರು ಹೇಳಿದ್ದಾರೆ.
ಸರ್ ಕಳಿಸ್ತೀನಿ, ಐದು ನಿಮಿಷ ಸೆಂಟರ್ಸ್ ಕಳಿಸಿದ್ದೀನಿ, ಇದೊಂದು ಹತ್ತು ನಿಮಿಷದಲ್ಲಿ ಕಳಿಸ್ತೀನಿ ಸರ್.
ಅದೇ ರೀತಿ ಆ ರೀತಿಯಲ್ಲಿ ನಮ್ಮ ಎಲ್ಲ ಶಿಕ್ಷಕ ವೃಂದದವರನ್ನು ಉತ್ತಮವಾದಂತಹ ಒಂದು ಆ, ಅವರಿಗೆ ಕಲಿಸಿಕೊಡ್ತಕ್ಕಂಥ ವಿಧಾನದಲ್ಲಿ ಶ್ಲಾಘನೀಯ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಈ ಒಂದು ಸೈನ್ಸ್ ಎಕ್ಸಿಬಿಷನ್ ಅಲ್ಲಿ ಸಾಕಷ್ಟು ವಿಚಾರಗಳನ್ನ ಆ, ಮಕ್ಕಳು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಎಕ್ಸ್ಪ್ಲೈನ್ ಮಾಡೋ ಮೂಲಕ ಎಲ್ಲ ಪೋಷಕರು ಆ, ಅವರಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಪೋಷಕರಿಗೆ ತಿಳಿಸ್ಕೊಡ್ತಾ ಇದ್ದಾರೆ.
ಆಯ್ತಮ್ಮ, ಆಗಲೇ ಒಂದು ಹತ್ತು ನಿಮಿಷ.
ಧನ್ಯವಾದಗಳು ಪೋಷಕರಿಗೂ ಸಮೇತ ಹಾಗೂ ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ಆ, ಹು- ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.